ಯಾರು ಸರ್ ಹೇಳ್ತೀರಾ?
ಇಲ್ಲ. ಇಲ್ಲ ಇಲ್ಲ ಇಲ್ಲ, ಅದು ನಾವೀಗ ಏನು ತೀರ್ಮಾನ ಮಾಡಲಿಲ್ಲ, ಅದು
ಸೇರ್ತೀರಾ ಅಂತ ಮುಂದೆ?
ಇದು ಹೊರಗಿನ ಬೆಂಬಲ.
ಹೊರಗಿನ ಬೆಂಬಲ.
ಅಂದರೆ ಜೆಡಿಎಸ್ ಅಲ್ಲಿ ಇದ್ದುಕೊಂಡೇ ಬೆಂಬಲ, ಜೆಡಿಎಸ್ ಬಿಟ್ಟು
ಅಲ್ಲ, ಜೆಡಿಎಸ್ನಿಂದ ಇಲ್ಲ, ನಾವೆಲ್ಲ ಎಲ್ಲ ಹೊರಗೆ ಬಂದಾಯಿತು.
ಜೆಡಿಎಸ್ ಇಂದ
ರಾಜೀನಾಮೆ ಕೊಡ್ತೀರಾ?
ಎಲ್ಲ ನಾವೆಲ್ಲ ನಾವು ಇದು ರಾಜೀನಾಮೆ ಅಂತ ಹೇಳುವ ನಿಮ್ಮ ಮಾಧ್ಯಮದಲ್ಲಿ ಈಗ ಹೇಳಿಕೆಯನ್ನ ಕೊಡುವುದು ಮುಖಾಂತರವೇ ಅದು ರಾಜೀನಾಮೆ ಆಗಿರ್ತದೆ.
ಅಲ್ಲ, ಪಕ್ಷಕ್ಕೆ
ಅಂದ್ರೆ ಜೆಡಿಎಸ್ಗೆ ರಾಜೀನಾಮೆ, ಕಾಂಗ್ರೆಸ್ ಸೇರ್ಲಿಲ್ಲ,
ಇಲ್ಲ ಇಲ್ಲ, ಸೇರ್ಲಿಲ್ಲ, ಎಲ್ಲ
ಅಲ್ಲ
ಬೆಂಬಲ.
ಬೆಂಬಲ
ಹುದ್ದೆಗಳಿಗೆ ಅಧಿಕೃತವಾದ ರಾಜೀನಾಮೆ ಕೊಟ್ಟಿದ್ದೀರಾ ಅಂತ?
ಅದು ಇನ್ನು ಕೊಡುದು, ಅದು ಇದು ಮಾಧ್ಯಮಕ್ಕೆ ಎಲ್ಲ ಇನ್ನು ಹೋಗ್ತದಲ್ಲ, ಇನ್ನು ಜಿಲ್ಲೆಯಿಂದ ಎಲ್ಲ ಹೋಗ್ತದೆ.
ಅಲ್ಲ, ಆಗ ಅಧಿಕೃತವಾಗಿ ಒಂದು ಇದು ಬೇಕಲ್ಲ,
ಅದನ್ನ
ಜವಾಬ್ದಾರಿ ಸ್ಥಾನದಲ್ಲಿ ಇರುವಾಗ.
ಲೆಟರ್ ಬೇಕಲ್ಲ, ನೀವೆಲ್ಲ ಜವಾಬ್ದಾರಿ ಇದ್ದವರಲ್ಲ.
ಅಲ್ಲ, ನಾವು ಜವಾಬ್ದಾರಿಗೆ ಅಂತ ನಾವು ಈಗ ಕಳಿಸಿ ಮಾಧ್ಯಮಕ್ಕೆ ಇದನ್ನ ತಿಳಿಸಿಕೊಂಡು ಇದನ್ನೇ ನಾವು ಈಗ ಕಳಿಸುವಂತ ವ್ಯವಸ್ಥೆ ಮಾಡಿದ್ದೇವೆ, ಗೊತ್ತಾಯ್ತಲ್ಲ.
ಹಾಗೆ
ಈಗ ನಾವು ಇದು ತರತುರಿಯಲ್ಲಿ ಆಗತ್ತಂತ ಒಂದು ಹೇಳಿಕೆಗಳು, ಇದನ್ನು ಮಾಧ್ಯಮ ಅಂದ್ರೆ ಇಡೀ ರಾಜ್ಯದಲ್ಲಿ ಇದು ಇದಾಗ್ತದೆ.
ಅಂದರೆ ತರಾತುರಿ ಅಂದರೆ ನೆಕ್ಸ್ಟ್ ಚೇಂಜ್ ಆಗ್ಬೋದು ನಿಮ್ಮ ಹೇಳಿಕೆ.
ಇಲ್ಲ ಇಲ್ಲ ಇಲ್ಲ, ನಮ್ಮ ಚೇಂಜ್ ಆಗುವಂತ ಪ್ರಶ್ನೆನೇ ಇಲ್ಲ. ಇವತ್ತಿನವರೆಗೂ ನಾವು ಯಾವುದಾದ್ರೂ ಒಂದು ತೀರ್ಮಾನ ತಗೊಂಡು ಅದು ಚೇಂಜ್ ಮಾಡಿದಂತದನ್ನ ನೀವೆಲ್ಲಾದ್ರೂ ಕಂಡಿದ್ದೀರಾ?
ಅಲ್ಲ, ಮತ್ತೆ ಈ ಇಷ್ಟರವರೆಗೆ ಯಾಕೆ ಕಾದದ್ದು?
ಕಾದದ್ದು ಯಾಕೆ ಅಂತ ಹೇಳಿದ್ರೆ, ಇವತ್ತಿನವರೆಗೆ ನಾವು ಅದರಲ್ಲಿ ತಾಳ್ಮೆಯನ್ನ ಇಟ್ಟುಕೊಂಡಿದ್ದೀವಿ. ಇತ್ತೀಚೆಗೆ ಬರುವಂತ ಹೇಳಿಕೆಗಳನ್ನ ನೋಡಿದರೆ ಅಲ್ಪಸಂಖ್ಯಾತರಿಗೆ ಅಲ್ಲಿ ನೆಲೆ ಇಲ್ಲದಂತ ಪರಿಸ್ಥಿತಿಯಾಗಿದೆ. ರಾತ್ರಿ ಹಗಲು ಈ 3 ದಶಕಗಳಿಂದ ದುಡಿದಂತ ನಮ್ಮನ್ನ ಯಾವುದೇ ಒಂದು ಗಣನೆಗೆ ತೆಗೆದುಕೊಳ್ಳದೆ ನಮಗೆ ನೋವಾಗ್ತದೆ ಅಥವಾ ನಾವು ದುಡಿದವರಿಗೆ ಬೇಜಾರಾಗ್ತದೆ ಅಥವಾ ಅಲ್ಪಸಂಖ್ಯಾತರಿಗೆ ನೋವಾಗ್ತದೆ ಅಂತ ಹೇಳುವ ಯಾವುದೇ ಒಂದು ಭಾವನೆ ಅವರಲ್ಲಿ ಇಲ್ಲ. ಅವರು ಕೊಡುವಂತ ಹೇಳಿಕೆ ನಮಗೆ ಅದರಲ್ಲಿ ಇಟ್ಟುಕೊಳ್ಳಿಕ್ಕೆ ನಮಗೆ ಉಸಿರು ಕಟ್ಟುವಂತ ವಾತಾವರಣ ಸೃಷ್ಟಿಯಾಗಿದೆ.
ಈಗ ಬಿಜೆಪಿಯನ್ನು ಕೋಮುವಾದಿ ಅಂತ ಹೇಳಿದ್ರು.
ಜೆಡಿಎಸ್.
ಹೌದು.
ಲಾಸ್ಟ್ ಟೈಮ್ ನೀವು ಬಿಜೆಪಿ ಒಟ್ಟಿಗೆ ಸರ್ಕಾರ ಮಾಡಿದ್ರಲ್ಲ, ಆಗ ಕೋಮುವಾದಿ ಅಂತ ಗೊತ್ತಾಗಲಿಲ್ಲ.
ಅಲ್ಲ, ಸರ್ಕಾರ ಮಾಡಿದ ಆ ತೀರ್ಮಾನಗಳಿಗೆ ಆವಾಗ ನಾವು ಪಕ್ಷವೇ ಇತ್ತು, ನಮ್ಮ ಪಕ್ಷ. ಈಗ ನಮ್ಮ ಪಕ್ಷ ಅದರಲ್ಲಿ ಹೊಂದಾಣಿಕೆ ಆಗಿದೆ, ಸರ್ಕಾರ ಮಾತ್ರ ಮಾಡಿದ್ದು. ಆವಾಗ ನಮ್ಮ ಮುಖ್ಯಮಂತ್ರಿ ಆಗಿದ್ದದ್ದು ಯಾರು?
ಕುಮಾರ್.
ಕುಮಾರಸ್ವಾಮಿ.
ಕುಮಾರಸ್ವಾಮಿ. ಆವಾಗ ನಮಗೆ ಇದಿತ್ತು, ಧೈರ್ಯ ಇತ್ತು.